ಹರೇ ಶ್ರೀನಿವಾಸ. ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನಾಮದ ಬಲವೊಂದಿದ್ದರೆ ಸಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನಾಮದ ಬಲವೊಂದಿದ್ದರೆ ಸಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ. ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ, ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ, ರಾಮ ರಾಮ ಎಂಬೋ ನಾಮವೇ ಕಾಯ್ದೋ. ಆ ಮರ ಈ ಮರ ಧ್ಯಾನಿಸುತ್ತಿರುವಾಗ, ರಾಮ ರಾಮ ಎಂಬೋ ನಾಮವೇ ಕಾಯ್ದೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ. ಯಮನ ದೂತರು ಬಂದು ಅಜಮಿಳ ನೆಳೆವಾಗ, ಯಮನ ದೂತರು ಬಂದು ಅಜಮಿಳ ನೆಳೆವಾಗ, ನಾರಾಯಣ ಎಂಬೋ ನಾಮವೇ ಕಾಯ್ದೋ. ಯಮದೂತರು ಬಂದು ಅಜಮಿಳ ನೆಳೆವಾಗ, ನಾರಾಯಣ ಎಂಬೋ ನಾಮವೇ ಕಾಯ್ದೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ. ಕರಿಮ ಕರಿಗೆ ಸಿಲುಕಿ ಮೊರೆಯಿಡುತ್ತಿರುವಾಗ, ಕರಿಮ ಕರಿಗೆ ಸಿಲುಕಿ ಮೊರೆಯಿಡುತ್ತಿರುವಾಗ, ಆದಿಮೂಲ ಎಂಬೋ ನಾಮವೇ ಕಾಯ್ದೋ. ಕರಿಮ ಕರಿಗೆ ಸಿಲುಕಿ ಮೊರೆಯಿಡುತ್ತಿರುವಾಗ, ಆದಿಮೂಲ ಎಂಬೋ ನಾಮವೇ ಕಾಯ್ದೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ, ನಾಮದ ಬಲವೊಂದಿದ್ದರೆ ಸಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ.
ಪ್ರಹ್ಲಾದನ ಪಿತ ಬಾಧಿಸುತ್ತಿರುವಾಗ, ಪ್ರಹ್ಲಾದನ ಪಿತ ಬಾಧಿಸುತ್ತಿರುವಾಗ, ನಾರಸಿಂಹ ಎಂಬೋ ನಾಮವೇ ಕಾಯ್ದೋ. ಪ್ರಹ್ಲಾದನ ಪಿತ ಬಾಧಿಸುತ್ತಿರುವಾಗ, ನಾರಸಿಂಹ ಎಂಬೋ ನಾಮವೇ ಕಾಯ್ದೋ. ನೀನ್ಯಾಕೋ ನಿನ್ನ ಹಂಗ್ಯಾಕೋ. ಬಾಲೆಯ ಸಭೆಯಲಿ ಸೀರೆಯ ಸೆಳೆವಾಗ, ಬಾಲೆಯ ಸಭೆಯಲಿ ಸೀರೆಯ ಸೆಳೆವಾಗ, ಕೃಷ್ಣ ಕೃಷ್ಣ ಎಂಬೋ ನಾಮವೇ ಕಾಯ್ದೋ. ಬಾಲೆಯ ಸಭೆಯಲಿ ಸೀರೆಯ ಸೆಳೆವಾಗ, ಕೃಷ್ಣ ಕೃಷ್ಣ ಎಂಬೋ ನಾಮವೇ ಕಾಯ್ದೋ. ನೀನ್ಯಾಕೋ ನಿನ್ನ ಹಂಗ್ಯಾಕೋ. ನಿನ್ನ ನಾಮಕ್ಕೆ ಸರಿ ಕಾಣೆನೋ ಜಗದಲ್ಲಿ, ನಿನ್ನ ನಾಮಕ್ಕೆ ಸರಿ ಕಾಣೆನೋ ಜಗದಲ್ಲಿ, ಗನ್ನ ಮಹಿಮ ಶ್ರೀ ಪುರಂದರ ವಿಠಲ. ನಿನ್ನ ನಾಮಕ್ಕೆ ಸರಿ ಕಾಣೆನೋ ಜಗದಲ್ಲಿ, ಗನ್ನ ಮಹಿಮ ಶ್ರೀ ಪುರಂದರ ವಿಠಲ. ನೀನ್ಯಾಕೋ ನಿನ್ನ ಹಂಗ್ಯಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ ರಂಗ. ನಾಮದ ಬಲವೊಂದಿದ್ದರೆ ಸಾಕೋ, ನಾಮದ ಬಲವೊಂದಿದ್ದರೆ ಸಾಕೋ, ನೀನ್ಯಾಕೋ ನಿನ್ನ ಹಂಗ್ಯಾಕೋ. ಧನ್ಯವಾದಗಳು.